ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರಿನ ಜೆಎಸ್ಎಸ್ ಕಾನೂನು ಕಾಲೇಜಿನಲ್ಲಿ ನಡೆದ ಶ್ರೀ ರಾಜರಾಜೇಶ್ವರಿ ಅಕ್ಕನ ಬಳಗದ ವತಿಯಿಂದ ಹದಿನಾರನೇ ವಾರ್ಷಿಕೋತ್ಸವ ಸಮಾರಂಭವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟನೆ ಮಾಡಿ ಮಾತನಾಡಿದ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಮೈಸೂರು ನಗರ ಘಟಕದ ಅಧ್ಯಕ್ಷರಾದ ಕವಿ ಡಾಕ್ಟರ್ ಜಯಪ್ಪ ಹೊನ್ನಾಳಿ ಅವರು ಮಾತನಾಡಿ, ಸಮುದಾಯದ ಸಂಘಟನೆಯಲ್ಲಿ ಒಬ್ಬೊಬ್ಬರ ಬೆಂಬಲ, ಚಪ್ಪಾಳೆ, ಸಹಯೋಗ, ನಿರ್ದೇಶನ, ಉಪಸ್ಥಿತಿಗಳೆಲ್ಲವೂ ಮುಖ್ಯವಾಗುತ್ತವೆ. ಅಹಂಭಾವ ಕಳೆದು ದಾಸೋಹಂ ಭಾವ ಬೆಳೆಸಿಕೊಂಡು ಬಿಟ್ಟರೆ ಆ ಸಂಘಟನೆ ಜೇನುಗೂಡಾಗಿ ಬಿಡುತ್ತದೆ. ಹಾಗಾದಾಗಲೇ ಅದು ಲೋಕೋಪಕಾರಿಯಾಗಲು ಸಾಧ್ಯ ಎಂದರು. ಅರಮನೆ ಪಂಚಗವಿ ಮಠದ ಶ್ರೀ ಶ್ರೀಕಂಠ ಸ್ವಾಮಿಗಳು ಹಾಗೂ ಚಿಲಕವಾಡಿಯ ಶ್ರೀ ಗುರುರಾಮಯೋಗೀಶ್ವರ ಮಠದ ಶ್ರೀ ಇಮ್ಮಡಿ ಗುರುಲಿಂಗ ಸ್ವಾಮಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದರು. ಲೇಖಕಿ ಮಂಗಳ ಮುದ್ದುಮಾದಪ್ಪ ಅವರನ್ನು ಸನ್ಮಾನಿಸಲಾಯಿತು. ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷೆ ಶೋಭಾರಾಣಿ ಜಯಪ್ರಕಾಶ್, ಬಳಗದ ಗೌರವಾಧ್ಯಕ್ಷೆ ಮಾದಲಾಂಬಿಕಾ ನಿರಂಜನಮೂರ್ತಿ, ಅಧ್ಯಕ್ಷೆ ವೀಣಾನಂದೀಶ್ ಮುಂತಾದವರಿದ್ದರು.
ಆದ ಶ್ರೀಮತಿ ಮಂಗಳಾ ಮುದ್ದುಮಾದಪ್ಪ ಅವರೇ, ಈ ಸಭೆಗೆ ತಮ್ಮ ಉಪಸ್ಥಿತಿಯ ಮೂಲಕ ಶೋಭೆಯನ್ನ ತಂದಂತ ಕದಳಿ ಮಹಿಳಾ ವೇದಿಕೆಯ ಅಧ್ಯಕ್ಷರಾದಂಥ ಶ್ರೀಮತಿ ಶೋಭಾರಾಣಿ ಜಯಪ್ರಕಾಶ್ ಅವರೇ, ಈ ಸಂಘಟನೆಯ ಗೌರವಾಧ್ಯಕ್ಷರಾದ ಈಗಾಗಲೇ ಪ್ರಾಸ್ತಾವಿಕ ನುಡಿಗಳನ್ನಾಡಿ ಈ ಸಂಘಟನೆಯ ಸಾಧನೆಗಾಗಿ ನಾವು ಹುಬ್ಬೇರಿಸುವಂತೆ ಹಲವಾರು ವಿಚಾರಗಳನ್ನು ಪ್ರಸ್ತುತಪಡಿಸಿದಂಥ ಶ್ರೀಮತಿ ಮಾದಲಾಂಬಿಕಾ ನಿರಂಜನ ಮೂರ್ತಿಯವರೇ, ಈ ಸಂಘಟನೆಯ ಅಧ್ಯಕ್ಷತೆ ಕ್ಷಮಿಸಿ ಈ ಸಂಘಟನೆಯ ಅಧ್ಯಕ್ಷರಾದಂತಹ ಮತ್ತು ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಂಥ ರಾಜರಾಜೇಶ್ವರಿ ಅಕ್ಕನ ಬಳಗದ ಅಧ್ಯಕ್ಷೆ ಶ್ರೀಮತಿ ವೀಣಾ ನಂದೀಶ್ ಅವರೇ, ಕಾರ್ಯಕಾರಿ ಸಮಿತಿಯ ಸದಸ್ಯರೇ, ಶ್ರೀ ರಾಜರಾಜೇಶ್ವರಿ ಅಕ್ಕನ ಬಳಗದ ಸರ್ವ ಸದಸ್ಯ ಮಾನ್ಯರೇ, ಅಕ್ಕ ನಮ್ಮೆಲ್ಲರ ಪ್ರೀತಿಗೆ ಪಾತ್ರರಾದ ದೊಡ್ಡಕ್ಕ ಶಾರದಾ ಶಿವಲಿಂಗ ಸ್ವಾಮಿಯವರೇ, ನಮ್ಮ ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಿನ ಎಲ್ಲ ಪದಾಧಿಕಾರಿಗಳೇ, ಮಾಧ್ಯಮಗಳ ಮಿತ್ರರೇ, ಎಲ್ಲ ಇಲ್ಲಿಗೆ ಆಗಮಿಸಿರುವ ಆತ್ಮ ಬಂಧುಗಳೇ, ಭಗಿನಿಯರೇ, ರೀತಿಯ ಹೊಂದಾಣಿಕೆ ಬಹಳ ಸಂದರ್ಭಗಳಲ್ಲಿ ಹೊಂದಾಣಿಕೆ ಮಾಡ್ಕೊಳ್ಳದೆ ಹೋದ್ರೆ ನಾವು ಮೇಲೆ ಏರಕ್ಕಾಗಲ್ಲ. ಈ ತೆಂಗಿನ ಮರ ನೀವು ನೋಡಿರ್ತೀರಿ, ಅದು ಅಷ್ಟೆತ್ತರಕ್ಕೆ ಹೋಗಿರ್ತದೆ. ಯಾಕಾಗಿ ಅಂದ್ರೆ ಅಷ್ಟೊಂದು ಅದ್ರ ಮೈ ತುಂಬಾ ಗಾಯಗಳಿರ್ತವೆ ನೋಡಿ ನೀವು.
ಆ ತನ್ನ ಎಲೆಗಳನ್ನ ಉದುರಿಸ್ಕೊಂಡು, ಗರಿಗಳನ್ನ ಉದುರಿಸ್ಕೊಂಡು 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 ಹೋಗುತ್ತೆ. ಅದು ಎಷ್ಟು ನೋವುಂಡಿದೆ ಅನ್ನೋ ಕಾರಣಕ್ಕಾಗಿ ಅಷ್ಟು ಎತ್ತರಕ್ಕೆ ಹೋಗಿರ್ತದೆ. ಅಷ್ಟು ನೋವಿನ ಗುರುತುಗಳು, ಮಾಸಲಾರದ ಗುರುತುಗಳು ಆ ತೆಂಗಿನ ಮರದ ತುಂಬ ಎದೆ ತುಂಬ ಇರ್ತವೆ. ಆ ಎತ್ತರಕ್ಕೆ ಹೋಗ್ಬೇಕು ಅಂತಂದ್ರೆ ಹೊಂದಾಣಿಕೆ ಅನಿವಾರ್ಯ. ಹೊಂದಾಣಿಕೆ ಯಾವ ರೀತಿ ಇದು? ಮಾನವೀಯ ಚೌಕಟ್ಟಿನ ಒಳಗಿನದು, ರೀತಿ ನೀತಿ ಪ್ರೀತಿಯ ಚೌಕಟ್ಟಿನ ಒಳಗಿನದು ಆಗಿದ್ದಾಗ ಆ ಸಂಘಟನೆಗೆ ಒಂದು ಬಲ, ಒಂದು ಚೈತನ್ಯ, ಒಂದು ಸ್ಫೂರ್ತಿ, ಒಂದು ಶಕ್ತಿ ಎಲ್ಲವೂ ಜೊತೆ ಜೊತೆಗೆ ಪ್ರಾಪ್ತವಾಗ್ತವೆ. ಒಂದು ಸಣ್ಣ ಬೆಂಬಲ, ಒಂದು ಸಣ್ಣ ಚಪ್ಪಾಳೆ, ಒಂದು ಸಣ್ಣ ವಾವ್. ಮೇಡಮ್ ಹೇಳ್ತಾ ಇದ್ರು ಚಪ್ಪಾಳೆ ಚಪ್ಪಾಳೆ. ನಾವು ಚಪ್ಪಾಳೆ ಹೊಡೆದ್ರೆ ನೋಡಿ ನಿಮ್ ಸುತ್ತಮುತ್ತ ಸೊಳ್ಳೆ ಬರಲ್ಲ, ಆಮೇಲೆ ಆರೋಗ್ಯವಾಗಿರ್ತೀರಾ, ಆನಂದವಾಗಿರ್ತೀರಾ, ನಿದ್ದೆ ಮಾಡೋದು ತಪ್ಪುತ್ತೆ. ಆಮೇಲೆ ಎಲ್ಲವೂ ತೆರೆದುಕೊಳ್ಳುತ್ತೆ. ಪ್ರೀತಿಯಿಂದ ಮುಟ್ಟು ಎಲ್ಲವೂ ಮಿಡಿದುಕೊಳ್ಳುತ್ತೆ. ಪ್ರೀತಿಯಿಂದ ಕುಟ್ಟು ಎಲ್ಲವೂ ನಿನ್ನನ್ನು ಸ್ವಾಗತಿಸುತ್ತೆ. ನಾವು ಪ್ರೀತಿಯಿಂದ ಮುಟ್ಟಬೇಕು, ತಟ್ಟಬೇಕು, ಕುಲುಕಬೇಕು. ಹಾಗಾದಾಗ ಖಂಡಿತ ಒಂದು ಸಂಪ್ರೀತಿಯ ಸಂಪುಟ ಪ್ರಾರಂಭ ಆಗುತ್ತೆ ನಮ್ಮ ಬದುಕಿನಲ್ಲಿ. ಅದು ಮಹೋನ್ನತವಾದ ಆಚಾರ ವಿಚಾರಗಳೊಂದಿಗೆ ಮಹಾ ಬೆಳಕಾಗಿ ಬೆಳಕಿನೂರಿನ ಕಡೆಗೆ ದೀವಿಗೆಯಾಗಿ ನಮ್ಮನ್ನ ಕರೆದುಕೊಂಡು ಹೋಗುತ್ತೆ. ಆ ಕೆಲಸವನ್ನ ನಾವು ನೀವು ಜೊತೆ ಪಯಣದಲ್ಲಿ ಮಾಡಬೇಕಾಗುತ್ತೆ. ಇದೊಂದು ಜೊತೆ ಪಯಣ. ಇದು ಅವರ ಗೆಲುವು, ಇವರ ಚೆಲುವು, ಅವರ ನಿಲುವು, ಅವರ ಹಠ, ಇವರ ಇನ್ನೊಂದೇನೋ ಅಲ್ಲ. ಇದು ಎಲ್ಲರೂ ನಾವು ಒಂದು ಸಾತ್ವಿಕ ಲೋಕದ ಕಡೆಗೆ ಯಾತ್ರಿಕರು. ನಾವೆಲ್ಲ ನಾವೆಲ್ಲ ಯಾತ್ರಿಕರು, ಯಾತ್ರೆ ಹೊರಟಿದ್ವಿ. ಆ ಚೈತನ್ಯದ ಯಾತ್ರೆಯಲ್ಲಿ ನಾವು ನೀವು ಇಲ್ಲಿ ಯಾವುದೂ ಏಕಸ್ಥಿತವಲ್ಲ, ಯಾವುದೂ ಅಲ್ಪವಲ್ಲ, ಎಲ್ಲವೂ ಕಲ್ಪ, ಯಾವುದೂ ಜಡವಲ್ಲ, ಎಲ್ಲವೂ ಚೈತನ್ಯ. ನೀವು ವಿಶ್ವವಿಶಾಲ ದೃಷ್ಟಿಯಿಂದ ನೋಡಿದ್ರೆ ಕಲ್ಲು ಕೂಡ ಚೈತನ್ಯವಾಗಿ ಕಾಣುತ್ತೆ. ಯಾಕಂದ್ರೆ ಭೂಮಿ ತಿರುಗ್ತಾ ಇದೆ. ಭೂಮಿ ತಿರುಗ್ತಾ ಇರುವಾಗ ಅದಕ್ಕೂ ಕೂಡ ಚಲನಶೀಲತೆ ಇದೆ. ವಿಶ್ವವೇ ವಿಸ್ತರಿಸ್ತಾ ಇದೆ, ವಿಕಸಿಸ್ತಾ ಇದೆ, ಹಿಗ್ತಾ ಇದೆ. ನಿಮಗೆ ನಕ್ಷತ್ರ ಲೋಕದ ಬಗ್ಗೆ ಅರಿವಿದ್ರೆ ಗೊತ್ತಾಗುತ್ತೆ. ಅಲ್ಲಿ ಬರುವ ಹಾಲು ಹಾದಿ, ಅಲ್ಲಿ ಬರುವ ಕ್ಷೀರಪಥ, ಅಲ್ಲಿ ಬರುವ ಕೃಷ್ಣ ಕುಳಿಗಳು, ಕಪ್ಪು ರಂಧ್ರಗಳು, ನಕ್ಷತ್ರಗಳು, ಕ್ಷುದ್ರ ನಕ್ಷತ್ರಗಳು, ಕ್ಷೌದ್ರ ನಕ್ಷತ್ರಗಳು, ಅವೆಲ್ಲ ವಿಚಾರ ತಿಳಿದ್ಬಿಟ್ರೆ ನೀವು, ನಾವು ಈ ಭೂಮಿನೇ ಒಂದು ಧೂಳಿನ ಕಣ ಅಂದ್ರೆ ನಾವು ಎಷ್ಟು ದೊಡ್ಡದು. ನಡಿಗೆ ಒಂದ್ ಕಡೆ ಶರಣರು ಹೇಳ್ತಾರೆ, ಸಂಸಾರದ ಗುಂಡು ತೇಲಲಿಯದು, ಆ ಗುಂಡನ್ನ ಕಟ್ಟಿಕೊಂಡೇ ಇಂಥ ಅನುಭಾವದ ಸಾಗರಕ್ಕೂ ಧುಮುಕಿದ ನಾವು ಇದನ್ನು ಕೂಡ ದಾಟಿ ದಡ ಮುಟ್ಟಬೇಕಾಗತ್ತೆ. ಅನುಭಾವದ ಬೆಂಡು ಮುಳುಗಲಿಯದು. ಈ ಅನುಭಾವದ ಬೆಂಡನ್ನು ಕಟ್ಕೊಂಡೆ, ಈ ಸಂಸಾರದ ಗುಂಡನ್ನು ಕಟ್ಕೊಂಡೆ ನಾವು ಆಚೆ ಕಡೆ ದಡವನ್ನ ತಲುಪಬೇಕಾಗತ್ತೆ. ಬಹಳ ಕಷ್ಟ. ನಮಗಿಂತ ಭಿನ್ನವಾದಂಥ ಮನಸ್ಸುಗಳು, ಭಿನ್ನವಾದಂಥ ಆಕೃತಿಗಳು, ಭಿನ್ನವಾದಂಥ ಮನೋಧೋರಣೆಗಳು, ಆಚಾರ ವಿಚಾರಗಳು ಇರುವಂಥವರೊಂದಿಗೆ ಅಭಿನ್ನವಾಗಿ ಕೆಲಸ ಮಾಡೋದಿದೆಯಲ್ಲ, ಅದು ತುಂಬಾ ಕಷ್ಟ. ಸಂಘಟನೆಗೆ ಬಲಶಾಲಿ ಆಗುವ ಉಪಾಧಿಯಲ್ಲಿ ಪರಿವರ್ತನೆ ಮಾಡ್ಕೊಂಡು ಎಲ್ಲವನ್ನು ಧನಾತ್ಮಕವಾಗಿ ಆ, ತಮ್ಮತ್ತ ವಾಲುವ ಹಾಗೆ ಮಾಡ್ಕೊಂಡು ಬಲಶಾ ಬಲಶಾಲಿಗಳಾಗ್ತಾ ಆಗ್ತಾ ಆಗ್ತಾ ಹೋಗ್ತಾರೆ. ಹಾಗಾದಾಗ ಆ ನೂರು ಮರ ಒಂದು ಸ್ವರ, ನೂರಾರು ಮರಗಳಲ್ಲಿ ಹಾಡುವ ಹಕ್ಕಿಗಳು ಒಂದೇ ಧ್ವನಿಯಲ್ಲಿ ಹಾಡುವ ಹಾಗೆ ಇಂಥ ಸಂಘಟನೆಗಳು ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇವತ್ತು ಎಷ್ಟು ಕಷ್ಟವೋ ಹೊಂದಿಕೆ ಎಂಬುದು ಮೂರು ದಿನದ ಈ ಬಾಳಿನಲ್ಲಿ. ಹತ್ತಿರವಿದ್ದು ದೂರ ನಿಲ್ಲುವೆವು ನಮ್ಮ ಅಹಮ್ಮಿನ ಕೋಟೆಯಲ್ಲಿ, ನಮ್ಮ ಜಿ ಎಸ್ ಎಸ್ ಅವರ ಮಾತು. ತಮ್ಮ ಸತ್ಯಾನ್ವೇಷಣೆ ಪುಸ್ತಕದಲ್ಲಿ ನನ್ನದು ಅಲ್ಲದ್ದು ಭಾರವಾಗುವುದಿಲ್ಲ. ಆ ಮಗುಗೆ ಅರ್ಥನೇ ಆಗಲ್ಲ, ಇವ್ರಿಗೂ ಅರ್ಥನೇ ಆಗಲ್ಲ. ಯಾಕೆ ಅಂದ್ರೆ ಇದು ನನ್ನ ತಮ್ಮ, ಇದು ಭಾರ ಆಗಲ್ಲ ತಾತ ಅಂತ ಹೇಳುತ್ತೆ. ಯಾವಾಗ ನಿಮಗೆ ಈ ಸಂಘಟನೆ ನಂದು ಅನ್ಸುತ್ತೋ, ನಮ್ಮದು ಅನ್ಸುತ್ತೆ ಬೇರೆ, ನನ್ನದು ಅನ್ಸುತ್ತೆ. ನಿಮಗೆ ನನ್ನದು ಅನಿಸ್ತೇನೆ, ಇದು ಖಂಡಿತ ಭಾರ ಆಗಲ್ಲ, ಹಾರ ಆಗತ್ತೆ. ಯಾವಾಗ ಇದು ನಂದಲ್ಲ ಅಂತ ಅನ್ಸುತ್ತೆ, ಅವಾಗ ಮುಖ ಆ ಕಡೆ ತಿರ್ಗ್ಸೋದು, ಮೂತಿ ಈ ಕಡೆ ತಿರ್ಗ್ಸೋದು, ಹೆಂಗೆಂಗೋ ಮೂಗುಗಳಿಗೆಲ್ಲ ಡ್ಯಾನ್ಸ್ ಮಾಡೋದು, ಇವೆಲ್ಲ ಸ್ಟಾರ್ಟ್ ಆಗ್ಬಿಡ್ತವೆ. ಅಯ್ಯೋ, ಎಲ್ಲದರಲ್ಲೂ ತಪ್ಪುಗಳನ್ನ ಕಂಡು ಹಿಡಿಯುವಂಥ ಈ ಪ್ರೀತಿಯ ಪೀನ ಮಸೂರದಲ್ಲಿ ಸಣ್ಣ ಕೆಲಸಗಳು ದೊಡ್ಡವಾಗ್ತವೆ, ದ್ವೇಷದ ಪೀನ ಮಸೂರದಲ್ಲಿ ಸಣ್ಣ ತಪ್ಪುಗಳು ಬೃಹದಾಕಾರವಾಗಿ ಕಾಣ್ತವೆ. ಸಂಘಟನೆಗೆ ಸಮಸ್ಯೆಗಳು ಸಾವಿರ, ಆದ್ರೆ ಅವುಗಳನ್ನ ಹೇಗೆ ನೀವು ಸಾಲ್ವ್ ಮಾಡ್ತೀರಿ, ಮತ್ತೆ ಗೆಲ್ಲುವನ್ನು ಹೇಗೆ ಫಾಲೋ ಮಾಡ್ತೀರಿ ಅನ್ನೋದೇ ಬಹಳ ಮುಖ್ಯ. ನೋ ಪೇನ್ ನೋ ಗೇನ್. ನೀವು ನಾನು ಮನೆ ಕಟ್ತಾ ಇದ್ದೀನಿ, ಕಬ್ಬಣ ಇಲ್ಲ, ಸಿಮೆಂಟ್ ಇಲ್ಲ ಅಂದ್ರೆ ಯಾರೂ ಬಂದು ನಿಮಗೆ ಸಹಾಯ ಮಾಡಲ್ಲ. ನೀವು ಗೃಹ ಪ್ರವೇಶ ಕರೆದ್ರೆ ಉಡುಗೊರೆ ತಗೊಂಡ್ ಬರ್ತಾರೆ. ಅಂದ್ರೆ ಸಾಧನೆಗೆ ಸೆಲ್ಯೂಟ್ ಇದೆ ಈ ಜಗತ್ತಿನಿಂದ. ನೀವು ಸಾಧಿಸಿ ನಿಲ್ಬೇಕು. ನಾನು ಹತ್ತೊಂಬತ್ತು ಸಲ ಬಿದ್ದೆ, ಗಾಯಗೊಂಡೆ ಅಂತಂದು ಹಿಲೇರಿ ಆಗಲಿ ತೇನ್ಸಿಂಗ್ ಆಗಲಿ ಎಲ್ಲೂ ಹೇಳಿಲ್ಲ. ತೇನ್ಸಿಂಗ್ ಇಪ್ಪತ್ತೊಂದು ಸಾರಿ ಹತ್ತಿ ಹಿಮಾಲಯದ ನೆತ್ತಿಯಲ್ಲಿ ನಮ್ಮ ಬಾವುಟವನ್ನು ಒತ್ತಿ ನಿಂತಾಗಲೇ ಅವನಿಗೆ ಈ ಜಗತ್ತಿನಿಂದ ಸೆಲ್ಯೂಟ್ ಸಿಕ್ಕಿದ್ದು.
ವಚನಗಳ ಪ್ರಚಾರ ವಚನಗಳ ಪ್ರಚಾರ ಯಾಕೆ ಬೇಕು ಅಂತ ಹೇಳಿದ್ರೆ, ಸರ್ಜ ಶರಣರಲ್ಲಿ ಅಂದ್ರೆ ಜನರಲ್ಲಿ ಸಜ್ಜನಿಕೆಯ ಮನೋಭಾವವನ್ನ ಮೂಡಿಸುವ ಸಲುವಾಗಿ ಇವರು ವಚನವನ್ನ ಪ್ರಚಾರ ಮಾಡ್ತಾ ಇದ್ದಾರೆ. ಈ ವಚನ ಪ್ರಚಾರ ಸುಮಾರು ವರ್ಷಗಳ ಹಿಂದೆನೆ ಆಗಿದ್ದಿದ್ರೆ, ಕಾಯಕವೇ ಕೈಲಾಸ ಅಂತಕ್ಕಂಥ ಕಾನ್ಸೆಪ್ಟ್ ಮೊದಲೇ ಬಂದಿದ್ರೆ ಇವತ್ತು ಯಾರು ಸೋಮಾರಿಗಳು ಇರ್ತಾನೆ ಇರ್ಲಿಲ್ಲ, ನಿರುದ್ಯೋಗಿ ಸಮಸ್ಯೆ ಇರ್ತಾನೆ ಇರ್ಲಿಲ್ವೇನೋ. ಆದ್ರೆ ಆ ಬಸವಣ್ಣನವರ ಆ ಕಾಯಕ ತತ್ವ ಸುಮಾರು ವರ್ಷಗಳ ನಂತರ ಬೆಳಕಿಗೆ ಬಂದು ಈಗೆಲ್ಲ ಕಡೆಯೂ ಕೂಡ ಪ್ರಚಾರವನ್ನ ಕಂಡ್ಕೋತಾ ಇದೆ.
ಉಪಕಾರಿಗಳಾಗಿ ಬದುಕಬೇಕು. ಯಾವ ರೀತಿ ಬದುಕೋಣ? ಜೇನು ಹುಳುದ ರೀತಿಯಲ್ಲಿ ಬದುಕಬೇಕು ನಾವು. ನೊಣ, ಜೇನು ಹುಳು ಎರಡು ಕೀಟಗಳ ಗುಂಪಿಗೆ ಸೇರಿದವು ನೋಡಿ. ಎರಡು ಕೀಟಗಳ ಗುಂಪಿಗೆ ಸೇರಿದ್ರು ಕೂಡ ನೊಣ ಬರೀ ಗಲೀಜಿರೋ ಕಡೆ, ಸತ್ತಿರೋ ಪ್ರಾಣಿಗಳ ಕಡೆ ಮುತ್ಕೊಂಡು ಜೈ ಅಂತ ಸುತ್ತಾ ಇರುತ್ತೆ ಅಲ್ಲೇ. ನಮ್ಮ ಊಟದಲ್ಲೂ ಬಂದು ಅದು ನಮ್ಗೆ ರೋಗನ ಹರಡುತ್ತೆ. ಅಂದರೆ ಅದು ಕೆಟ್ಟ ಸ್ವಭಾವದವರು. ಆದರೆ ಜೇನುಹುಳು ಆ ಏನು ಗಲೀಜಿದ್ರು ಆ ಕಡೆ ಯಾವ ಕಡೆ ಗಮನನೇ ಇಲ್ಲ, ಅದು ದೂರ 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 ಎಷ್ಟು ದೂರ ಆದರೂ ಹೋಗುತ್ತೆ. ಅಲ್ಲಿ ಒಳ್ಳೊಳ್ಳೆಯ ಹೂವುಗಳನ್ನು ನೋಡುತ್ತೆ, ಮಕರಂದವನ್ನು ಹೀರ್ಕೊಂಬರುತ್ತೆ, ಎಲ್ಲ ಸೇರಿಕೊಂಡು ಜೇನುತುಪ್ಪವನ್ನು ತಯಾರು ಮಾಡ್ತಾರೆ. ತಯಾರು ಮಾಡಿ ನಮಗೆಲ್ಲ ಆರೋಗ್ಯದಾಯಕವಾದ ಜೇನುತುಪ್ಪವನ್ನು ಕೊಡುತ್ತೆ. ಇವೆರಡರಲ್ಲಿ ನಾವು ಯಾವ ರೀತಿ ಬದುಕಬೇಕು? ಜೇನುನೊಣದ ರೀತಿಯಲ್ಲಿ ಸ್ವಲ್ಪ ಜನಕ್ಕಾದ್ರೂ ಸಹಾಯಕರಾಗಿ ಉಪಕಾರಿಗಳಾಗಿ ನಾವು ಬದುಕಬೇಕು.
ಸಾರ್ವಜನಿಕವಾಗಿ ಉಪಯುಕ್ತವಾದ ಕಾರ್ಯಕ್ರಮಗಳನ್ನು ಹಮ್ಮಿಕೋಬೇಕು. ಯಾವುದೇ ಸಮಾಜ ಆಗಲಿ, ಸಮಾಜಕ್ಕೆ ಆ ಬಳಗದಿಂದ ಏನಾದ್ರು ಉಪಯೋಗ ಆಗಬೇಕು. ಸುಮ್ಮನೆ ವೇದಿಕೆ ಕಾರ್ಯಕ್ರಮಗಳೇ ಆಗಬಾರ್ದು. ಅದು ಹಸಿದವರ ಹೊಟ್ಟೆಯನ್ನು ತುಂಬಿಸ್ತಕ್ಕಂಥ ಕಾರ್ಯಕ್ರಮ ಆಗಿರಬೇಕು, ಅಥವಾ ಯಾವುದೋ ಬಡ ವಿದ್ಯಾರ್ಥಿಗಳಿಗೆ ತಲುಪತಕ್ಕಂತಹ ಕಾರ್ಯಕ್ರಮಗಳಾಗಿರ್ಬೇಕು, ಅಥವಾ ವೃದ್ಧಾಶ್ರಮಗಳಲ್ಲಿ ಅನಾಥರಿಗೆ ಸಹಾಯಕವಾಗಿರ್ತಕ್ಕಂತಹ ಕಾರ್ಯಕ್ರಮಗಳಾಗಿರ್ಬೇಕು. ಈ ಥರ ಸಮಾಜಮುಖಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡು ಹೋದಾಗ ಅದು ಒಂದು ಸಾರ್ಥಕವಾದ ಸೇವೆ ಆಗುತ್ತೆ, ಆ ಬಳಗದ ಸೇವೆ ಆಗುತ್ತೆ. ಅಂತಹ ಸೇವೆಯಿಂದ ಈ ಬಳಗನ ಕೂಡ ಹಮ್ಮಿಕೊಂಡು ಬರ್ತಾ ಇದೆ.
ಬಿಗಿ ತುಟಿಯ ದುಡಿ ಒಂದು, ನೋವ ಪಡುವೊಂದು, ಬಹು ವಿಶ್ವ ಜೀವನದ ಜೀವಾಂತರಂಗದಲ್ಲಿ ನಗು ನಗುತ್ತ ಬಾಳ್ ಎರಡು ಮಂಕುತಿಮ್ಮ.
ಈ ಒಂದು ಶುಭ ಸಂದರ್ಭದಲ್ಲಿ ನಾವೆಲ್ಲರೂ ಸೇರಿದ್ದೇವೆ. ಈ ಬಳಗದ ಅಧ್ಯಕ್ಷರಾದ ಶ್ರೀಮತಿ ವೀಣಾ ನಂದೀಶ್ ಅವರು ಬಹಳ ಕ್ರಿಯಾಶೀಲರು, ಬಹಳ ಶ್ರದ್ಧೆ, ಆಸಕ್ತಿ ಮತ್ತು ಉತ್ಸಾಹದಿಂದ ಈ ಬಳಗವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತಲ್ಲೂ ಕೂಡ ಅವರು ಕಾರ್ಯಕಾರಿ ಸಮಿತಿ ಸದಸ್ಯರಾಗಿದ್ದಾರೆ. ಸೊ ಎಲ್ಲ ಕಾರ್ಯಕ್ರಮದಲ್ಲೂ ಬಹಳಷ್ಟು ಉತ್ಸಾಹದಿಂದ ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮಹಿಳಾ ವೇದಿಕೆ ಅಧ್ಯಕ್ಷರಾಗಿ ವಿಭಿನ್ನವಾದಂತಹ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನೆಲ್ಲ ನಾನು ಹಮ್ಮಿಕೊಂಡಿದ್ದೀನಿ. ಅಭಿಲಾಷೆ ಕೂಡ ಇದೆ. ಆ ಶರಣ ಸಾಹಿತ್ಯ ಮತ್ತು ವಚನ ಸಾಹಿತ್ಯ ಮಾಡುವಂತಹ ಎಲ್ಲ ಕಾರ್ಯಕ್ರಮದ ಜೊತೆ ಜೊತೆಯಾಗಿ ಕೆಲವು ವರ್ಕ್ಶಾಪ್ಸು, ಸೆಮಿನಾರ್ಗಳು, ತರಗತಿಗಳು ಎಲ್ಲವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಈ ಬಳಗವು ನೂರಾರು ವರ್ಷಗಳ ಕಾಲ ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಉನ್ನತ ಮಟ್ಟದ ಹೆಸರನ್ನು ಮಾಡಲಿ ಅಂತ ನಾವೆಲ್ಲರೂ ತುಂಬ ಹೃದಯದಿಂದ ಹಾರೈಸೋಣ. ಎಲ್ಲರಿಗೂ ದೇವರು ಆಯಸ್ಸು, ಆರೋಗ್ಯ, ಐಶ್ವರ್ಯ, ಶಾಂತಿ, ನೆಮ್ಮದಿ ಕೊಟ್ಟು ಕಾಪಾಡಲಿ.